ನಮ್ಮ ಅವ್ವಗ ಎದುರೆದುರು ಮಾತಾಡ್ತಾಳಂದ್ರ ಈಕಿ ಎಟ್ಟು ಎದ್ರಬೇಕು ಈಕಿಗೆ ತಿಂಡಿ ಮೈಯ ಅಂತ ತಿಂಡಿ. ಎಲ್ಲಳಕಿ? ಏಯ್ ಅನ್ನಿ ಸುನ್ನಿ, ಎಲ್ಲಳ ನಿಮ್ಮ ಅವ್ವ? ಎಲ್ಲಳ? ಕರೀರಿ ಆಕಿಗೆ, ಕರೀರಿ. ಇವತ್ತು ಮಾಡ್ತೀನಿ ಆಕಿಗೆ, ಇವತ್ತಕ್ಕಿನ ಜುಟ್ಟು ಹಿಡಿದು ಎಳಿತೀನಿ ಅಂದ್ರೆ ಮಾತು ಕೇಳ್ತಾಳಕಿ. ಸುಮ್ ಸುಮ್ಕ ಬಿಟ್ಟಿನಲ್ಲ ಆಕಿಗೆ, ಅದಕ್ಕೆ ಭಾಳ ಮಾಡಕತ್ತಾಳಕಿ ನಾಟಕ. ಎಲ್ಲಳಕಿ ನಿಮ್ಮ ಅಕ್ಕ ಎಲ್ಲಳ? ಕರೀಕಿ.
ಯಾಕಪ್ಪ, ಏನಾಯ್ತು? ಅವು ಏನು ಮಾಡಿಲ್ಲಪ್ಪ, ಅವು ಒಳಗಳ.
ನೀ ಮೊದಲು ನಾಟಕ ಮಾಡೋದು ನಿಂದ್ರಸು. ಏನು ಅವ್ವ ಮಕ್ಕಳು ಎಲ್ಲರೂ ನಾಟಕ ಮಾಡಕ ನಾಟಕ ಕಂಪ್ನಿ ಅಂತ ತಿಳ್ಕೊಂಡಿರೋ ನಮ್ಮ ಮನಿ? ಆ ನಿಮ್ಮ ಆಯಿಗೆ ಎದ್ರೆದ್ರು ಮಾತಾಡೋದು ಕಲ್ತೀರಿ. ಎಲ್ಲಳಕಿ ಕವಿತಿ? ಕರಿಯಕಿ ಕವಿತಿ, ಕರಿಯಕಿಗೆ ಮಾಡ್ತೀನಿ ಆಕಿಗೆ. ಅಲ್ಲ, ಆಯನ್ನದು ಜರನು ಖಬರಿಲ್ಲ ಆಕಿಗೆ, ನಮ್ಮ ಅವ್ವಗ ಎದ್ರೆದ್ರು ಮಾತಾಡ್ತಾಳಂತ. ಎಲ್ಲಳಕಿ ನಿಮ್ಮ ಅವ್ವ? ಏನು ಕಮಾಯಿ ಕಡಿಲಕತ್ತಾಳಲ್ಲಿ ಒಳ ಕೂತ್ಕೇಸಿಂದ್ರ? ಬರ್ತಾಳ ಬರ್ಲ ಕೇಳಕಿಗೆ.
ಅಪ್ಪ, ಈಗ ಬಂದ್ರೇನು? ನೀರು ಕೊಡ್ಲೇನ್ರಪ್ಪ?
ಏ ಕವಿತಿ, ನಾಟಕ ಮಾಡಬೇಡ ನೀನು. ನೀನು ನೀರು ಕೊಡ್ಲೇನು ಅದು ಕೊಡ್ಲೇನು ಅಂತೇಳಿ ಸೌಕಾಸ್ ಮಾತಾಡಿದ್ರ ನೀ ಮಾಡಿದ್ದೆಲ್ಲ ಹೋಗ್ಕತ್ ತಿಳ್ಕೊಂಡು ಏನೋ ನೀನು? ಆ ಎಟ್ಟಲ್ಲೇ ಧೈರ್ಯ ನಿನಗೆ, ನಮ್ಮ ಅವ್ವಗ ಎದುರೆದುರು ಮಾತಾಡ್ತಿದ್ದಿ. ಆ ಏನದು ಜರ ಖಬರಿಲ್ಲ ನಿನಗ ಆಕಿಗೆ. ಆ ನಿಮ್ಮ ಸಲುವಾಗಿ ಆಕಿ ಏನೆಲ್ಲ ಮಾಡ್ತಾಳ ಅಂತದ್ರಾಗ ಆಯಿಗ ಎದುರೆದುರು ಮಾತಾಡ್ತಿದ್ದಿ ನೀನು.
ಯಪ್ಪ, ನಾ ಕರೆ ಹೇಳ್ತೀನಪ್ಪ, ನಾ ಏನು ಮಾಡಿಲ್ಲಪ್ಪ. ಅಪ್ಪ, ಆಯಿಗೆ ಬರೀ ಯಾಕೆ ಅವ್ಗ ಬೈತಿ ಆಯಿ, ಅವು ಏನು ಮಾಡಿಲ್ಲ ಅಂತ ಅಟ್ಟ ಅಂದಿನಪ್ಪ ನಾ, ಮತ್ತೇನು ಅಂದಿಲ್ಲ ಯಪ್ಪನ.
ಆ ನನ್ನ ಮುಂದೆ ನಿಂತು ನನಗ ಎದುರೆದುರು ಮಾತಾಡೋಟ್ಟು ದೊಡ್ಡಕ್ಕಾಗಿದ್ದಿ ನೀನು. ಯಾವಾಗ್ಲಿಂತ ಬಂದದ್ ನಿನಗಿದು ಬುದ್ಧಿ? ನಿಮ್ಮ ಅವ್ವ ಕಳ್ಸಾಳನು ಒಳ ಕೂತು ಅಡ್ಗೆ ಮನೆ ಕರ್ಕೊಂಡು ಕೇಸಿಂದ್ರು? ಹಾ.
ಇಲ್ಲಪ್ಪ, ನಾ ಎದುರು ಮಾತಾಡಿಲ್ಲಪ್ಪ. ನಾ ಆಯಿಗೆ ಇಟ್ಟ ಅಂದಿನಪ್ಪ, ಮತ್ತೇನು ಅಂದಿಲ್ಲಪ್ಪ ನಾನು.
ನನಗ ಹೇಳ್ತಿ ಮತ್ತ ಏನು ಅಂದಿಲ್ಲ ಏನು ಅಂದಿಲ್ಲ ಅಂತ ಹೇಳಿ. ಏನು ಅನ್ಲಾರ್ದನ ನಮ್ಮ ಅವ್ವ ಹೊರ ಕೂತು ಅಳಕತ್ತಾಳನು ಆಕಿ. ಇಷ್ಟು ದಿನ ಆದ್ರ ನಮ್ಮ ಅವ್ವನ ಕಣ್ಣಾಗ ಒಂದು ಹನಿ ನೀರು ನೋಡಿದ್ದಿಲ್ಲ ನಾನು. ಇವತ್ತ ನಿನ್ ಸಲುವಾಗಿ ನಮ್ಮ ಅವ್ವ ಅಳಕತ್ತಾಳ, ಮನಿ ಬಿಟ್ಟು ಹೊಕ್ಕಿನಂತ ನಿಂತಾಳ. ಹಾ, ನಮ್ಮ ಅವ್ವಗ ಮನಿ ಬಿಟ್ಟು ಹೋಗಿ ಕಳಿಸ್ಬೇಕಂತ ಮಾಡಿರ ನೀವು ಅವ್ವ ಮಕ್ಕಳು ಸೇರ್ಕೇಸಿಂದ್ರ? ಇನ್ನ ಏನೇನ್ ಮಾಡ್ಬೇಕಂತ ಮಾಡಿರಿ ನಮ್ಮ ಮನ್ಯಾಗ ನೀವು? ಎಲ್ಲಾಳಕಿ ನಿಮ್ಮವ್ವ? ಕರಿ ಆಕಿಗೆ.
ಯಪ್ಪ ಬ್ಯಾಡಪ್ಪ, ಅವಾಗ ಏನು ಮಾಡಬೇಡ, ಏನು ಅನ್ಬೇಡಪ್ಪ. ಅವ ಏನು ಅಂದಿಲ್ಲ. ನಾನ ಆಯಿಗಿ ಯಾಕೆ ಆಯಿ ಬೈತೆ ಅಂತ ಅಟ್ಟ ಕೇಳಿನಪ್ಪ, ನಾ ಏನು ಕೇಳಿಲ್ಲಪ್ಪ.
ನಿನಗ ಹಿಂಗೆ ಹೇಳಿದ್ರೆ ಬುದ್ಧಿ ಬರಲ್ಲ ನಿನಗ. ನಿನಗೆ ಎರಡು ಬಾರಿಸ್ದಾಗ ಹೊರಗೆ ಬರ್ತಾಳೆ ನಿಮ್ಮ ಅವ್ವ, ಅಲ್ಲಿ ತನ ಬರಂಗಿಲ್ಲ. ನಿನಗೂ ಅವಾಗ ಬುದ್ಧಿ ಬರೋದು ನಿನಗ. ಇಲ್ಲ ಇರೋದಿಟ್ಟಿದ್ದಿ, ಇವಾಗ ಇಟ್ಟು ಮಾತಾಡಕತ್ತಿದಿ, ಅದು ನಮ್ಮ ಅವ್ವಗ ಮಾತಾಡ್ತಿದ್ದಿ ನೀನು. ಇಟ್ಟು ಮಾತಾಡ್ತಿದಿ, ಇಟ್ಟು ಕಲ್ತಿದಿ ಅಂತಂದ್ರ ನಿಮ್ಮವ್ವ ಎಷ್ಟು ಸಲಿಗೆ ಕೊಟ್ಟಿರ್ಬೇಕು ನಿನಗೆ, ಎಷ್ಟು ನಿನ್ನ ತಲೆ ತುಂಬಿರ್ಬೇಕು ನೀನು ನನ್ನ ಎದುರಿಗೆ ನಿಂತು ಮಾತಾಡ್ತಿ ಅಂದ್ರೆ ನೀನು.
ಯಪ್ಪ ಬ್ಯಾಡಪ್ಪ, ಹೊಡಿಬೇಡಪ್ಪ. ಯಪ್ಪ ಯಪ್ಪ ಹೊಡಿಬೇಡ ಯಪ್ಪ, ಇನ್ನೊಂದ್ಸಲ ಅನ್ನಲ್ಲ ಯಪ್ಪ, ನಾ ಏನು ಅನ್ನಲ್ಲ ಯಪ್ಪ. ರೀ ರೀ ಹೊಡಿಬೇಡ್ರಿ, ಹೊಡಿಬೇಡ್ರಿ ಮಗಳಿಗೆ, ತಡೀರಿ, ಹೊಡಿಬೇಡ್ರಿ. ರೀ, ನಿಮ್ಮ ಕಾಲು ಬೀಳ್ತೀನಿ ರೀ ಯಪ್ಪ, ಹೊಡಿಬೇಡ್ರಿ. ಹೆಣ್ಣು ಹುಡುಗದ ರೀ ಅದು, ಇನ್ನ ಕೊಡ ತಗೋ ಮಗಳ ರೀ, ಹೊಡೆದು ಏನನ ಆದ್ರೆ ಏನು ಮಾಡೋದ್ರಿ? ಹೊಡಿಬೇಡ್ರಿ ಯಪ್ಪ.
ಏ ನಾಟಕ ನೋಡಿ, ನೀ ನಾಟಕ ಭಾಳ ಮಾಡಬೇಡ. ನೀ ನಾಟಕ ಮಾಡೋದ್ರಿಂದನೇ ಅವ್ರು ಹಂಗೆ ಮಾಡಕತ್ತಾರ. ನೀ ಸೀದಾ ಸಾಪ್ ಹೇಳ್ತೀನಿ, ಹೋಗಿ ಹಿಂದಕ್ಕೆ ನಿಂದ್ರು. ಆಕಿಗೆ ಇವತ್ತು ಒಂದು ಗತಿ ಕಾಣ್ಸಾ ಬಿಡ್ತೀನಿ ನಾನು. ಎಷ್ಟು ಧೈರ್ಯ ಇದ್ರಕಿ ನಮ್ಮ ಅವ್ವಗೆ ಎದುರು ಮಾತಾಡ್ಯಾಳ ಇವತ್ತಕಿ.
ಇಲ್ರಿ ಅಪ್ಪ, ಆಕಿ ಏನು ಮಾತಾಡಿಲ್ರಿ ಆಕಿ. ನಾನ ಮಾತಾಡೀನ್ರಿ, ಬೇಕಾದ್ರೆ ನನಗೆ ಎರಡೆಟ್ ಹೊಡೀರಿ. ಆಕಿ ಏನು ಅಂದಿಲ್ರಿ. ನನ್ನ ಮುಂದೆ ಇದ್ರಲ್ರಿ, ಆಕಿ ಏನು ಅಂದಿಲ್ರಿ. ನಾನ ಎದುರು ಮಾತಾಡೀನ್ರಿ ಅತ್ತಿಯರಿಗೆ, ನನಗೆ ಹೊಡೀರಿ ಬೇಕಾದ್ರ, ಆಕಿ ಹೊಡಿಬೇಡ್ರಿ.
ಯಪ್ಪ, ನೀ ಅವ್ವಗೆ ಯಾಕೆ ಹೊಡಿತಿದಿ? ಅವು ಏನ್ ಮಾಡ್ಯಾಳ? ಅಕ್ಕ ಏನ್ ಮಾಡ್ಯಾಳ? ಅವ್ರೇನು ಮಾಡಿಲ್ಲ. ಆಯಿ ಸುಮ್ ಸುಮ್ಕ ನಿನ್ ಮುಂದ ಇಲ್ಲಾರ್ದೆಲ್ಲ ಹೇಳಕತ್ತಾಳ. ನೀ ಅವ್ರ ಮಾತು ಕೇಳ್ಕೊಂಡ್ ಬಂದ್ ಕೇಸಿಂದ್ರ ಅವ್ವಗ ಮತ್ತೆ ಅಕ್ಕಗ ಹೊಡಿತೇನಿ. ಅವ್ವ ಏನು ಮಾಡಿಲ್ಲ, ಆಯ್ನೆ ಬೈದಿದ್ದ ಅವ್ವಗ. ಈಗ ಏನಾದಂದ್ರ ನೀ ಬಂದ್ಮೇಲೆ ನಾಟಕ ಮಾಡ್ಲತ್ತಾಳ ನಿನ್ ಮುಂದ. ಏ ಅನಿತಾ, ಸುಮ್ ಹೋಗ ನೀನು. ಯಾಕೆ ಬಂದೀಯ ಇಲ್ಲಿ? ನಡ್ಬರ್ಕ ಬರ್ಬೇಡ, ಹೋಗ ಆ ಕಡೆ, ಆ ಕಡೆ ಕುಂದ್ರ ಹೋಗ, ಆ ಕಡೆ. ಯಾಕೆ ಬರ್ತೀಯ ಇಲ್ಲಿ ನಡ್ಬರ್ಕ? ಹೋಗು.
ನೋಡು ನೋಡು, ಎಷ್ಟು ಮಾತಾಡ್ತಾಳ ನೋಡಿಕಿ ಚಿಣಿಮಿ. ಈಕಿ ಚಿಣಿಮಿನ ಇಟ್ಟು ಮಾತಾಡ್ತಾಳಂದ್ರ ಮತ್ತೆ ಆಕಿ ಎಟ್ಟು ಮಾತಾಡಿರ್ಲಿಕ್ಕಿಲ್ಲ ದೊಡ್ಡಕಿ. ಆ ಇದ್ರಾಗ ಗೊತ್ತಾಕತಿ ನೀವು ಅವ್ವ ಮಕ್ಕಳದು ಎಟ್ಟು ನಾಟಕದ ನಾಟಕ ಬಾಜಿ ಇದ್ರ ನೀವು ಅಂತ ಹೇಳ್ಕೇಶಂದ್ರ.
ರೀ, ಬ್ಯಾಸರ ಮಾಡ್ಕೋಬೇಡ್ರಿ. ಆಕೇನ ಸಣ್ಣ ಕೇಳರಿ, ತಿಳಿದಿಲ್ರಿ ಆಕಿಗೆ, ಅದಕ್ಕೆ ಹಂಗೆ ಮಾತಾಡ್ಯಾಳ್ರಿ. ನೀವೇನು ಅನ್ಕೋಬೇಡ್ರಿ, ನೀವು ಸಿಟ್ಟಾಗಬೇಡ್ರಿ. ಬೇಕಾದ್ರೆ ಎರಡೆಟ್ ಹೊಡೀರಿ, ಸುಮ್ಮಾಗ್ಬಿಡ್ರಿ, ಏನು ಅನ್ಬೇಡ್ರಿ. ಹೋಗ ಯವ್ವ, ಯವ್ವ ಹೋಗು, ಆ ಕಡೆ ಹೋಗು, ನೀ ಬರ್ಬೇಡಿ ಇಲ್ಲಿ, ಹೋಗು. ಇಲ್ಲವ, ನಾನು ನಿನಗೆ ಬಿಟ್ಟು ಹೋಗಂಗಿಲ್ಲ. ನೀ ಬಾಯಿ ಕಡೆ, ಅಪ್ಪ ಹೊಡಿತಾನೆ ನಿನಗೆ, ಬಾಯಿ ಕಡೆ. ಏ ಕವಿತಾ, ಈಕಿ ಕರ್ಕೊಂಡು ಹೋಗ, ಈಕಿಗೆ ತಿಳಿಯಂಗಿಲ್ಲ, ಈಕಿಗೆ ಸುಮ್ಮ ಬಂದು ಹೊಡೆಸ್ಕೊತಾಳ. ಹೋಗ ಕಡೆ, ನಾ ಎಲ್ಲ ಮಾತಾಡಿ ಬರ್ತೀನಿ ಅಪ್ಪನ ಜೊತೆ. ಹೋರೆ ಕಡೆ ಹೋರಿ.
ಹ್ಞೂ ಆಡ್ರಿ, ಎಷ್ಟು ನಾಟಕ ಆಡ್ತೀರ ಆಡ್ರಿ ನೀವು. ನಿಮ್ದು ನಾಟಕ ನೋಡಿ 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 ಸಾಕಾಗ್ಯದ. ಒಂದಿನ ಮನೆ ಬಿಟ್ಟು ಒದ್ದು ಹೊರಗೆ ಹಾಕ್ತೀನಿ ನಿಮಗ. ಅವಾಗ ಬುದ್ಧಿ ಬರ್ತದ ನಿಮ್ಗೆ ಅವ್ವ ಮಕ್ಕಳಿಗೆ, ಅಲ್ಲಿ ತನ ಬರಲ್ಲ ನಿಮ್ಗ.
ರೀ, ಅವೇನೋ ಸಣ್ಣವ ರೀ, ನಾ ಅವ್ ಗೊತ್ತಾಗಲ್ರಿ, ಹೊಟ್ಟೆಗೆ ಹಾಕೋರಿ. ಬೇಕಾದ್ರೆ ಅಡೇಟ್ ಹೊಡೆದ್ ಬಿಡ್ರಿ, ನಿಮ್ಗೆ ಸಿಟ್ಟು ಕಡಿಮೆ ಆಕಿತ್ತಂದ್ರೆ. ಆದ್ರ ಮನೆ ಬಿಟ್ಟು ಹೊರಗೆ ಹಾಕಿನಿ ಅಂತ ಹೇಳ್ಬೇಡ್ರಿ. ಎಲ್ಲಿ ಹೋಲ್ರಿ ಮಕ್ಕಳು ಕರ್ಕೊಂಡು? ಅನಿತಾ, ಬಾ ಆ ಕಡೆ ಹೋಗಮ್ಮ. ಇಲ್ಲಿದ್ರ ಅಪ್ಪಗ ಅಪ್ಪ ಅವಾಗ ಏನೋ ಜಾಸ್ತಿ ಹೊಡಿತಾನ ನಾವೆದುರು ಮಾತಾಡಿದ್ರ. ಬಾ ನಡಿ ಆ ಕಡೆ. ಇಲ್ಲಕ್ಕ, ನಾ ಬರಲ್ಲ, ಹೋಗ್ಬಿಟ್ಟು ನಾ ಬರಲ್ಲ. ಏ ಅನಿತಾ, ನೀ ಅಕ್ಕ ಹೇಳೋದು ಕೇಳು, ಅಕ್ಕ ಹೇಳೋದು ಕರೆ ಐತಿ. ನಾವು ಜಾಸ್ತಿ ಮಾತಾಡಿದ್ರೆ ಅಪ್ಪ ಜಾಸ್ತಿ ಹೊಡಿತಾನ. ಹೋಗ ನಡಿ, ನಾವು ಹೊರಗೆ ಹೋಗಮ್ ನಡಿ. ಆತ್ ಹೇಳು, ನಡಿ. ರೀ, ಇನ್ನೊಂದು ಸರ್ತಿ ಆಕಿ ಎದುರು ಮಾತಾಡ್ಲಾರ್ದಂಗೆ ನಾನು ನೋಡ್ಕೋತೀನಿ ರೀ. ಏನು ಅನ್ಕೋಬೇಡ್ರಿ, ಸಣ್ಣದದ ರೀ, ತಿಳಿದಿಲ್ಲ, ಅದಕ್ಕೆ ಏನೋ ಒಂದು ಮಾತು ಅಂದಾಳ್ರಿ. ಇನ್ನು ಮುಂದೆ ಒಟ್ಟ ಮಾತಾಡ್ಬೇಡ ಅಂತ ಹೇಳ್ತೀನಿ ತಗೋರಿ ನಾನು. ಯವ್ವ, ಚಂದ ಮದುವೆ ಆದಂಗೆ ಕಾಣ್ತದ ಆ ವೈನಿಗೆ, ಹೌದಿಲ್ಲ? ಹ್ಞೂ, ಮತ್ತೆ ಆಗ್ಬೇಕಲ್ಲ. ಅಟ್ಟೆಲ್ಲ ನಾಟಕ ಮಾಡಿ ನೀ ನನ್ನ ಮಗನ ಮುಂದೆ ಮತ್ತೆ ಮದುವೆ ಮಾಡ್ಲಾರ್ದೆ ಬರ್ತಾನ ನಾನು. ಬಾ ಇವಾಗ ಇನ್ನೊಂದಿಟ್ಟು ಇನ್ನೊಂದು ನಾಲ್ಕು ಹೊಡ್ಸಂ ಬಾಕಿ. ಏ ಯಪ್ಪ ಶಂಕರು, ಏನ್ ಮಾಡಕತ್ತಿ ಯಪ್ಪ? ಹೆಂಡತಿ ಮೇಲೆ ಯಾರನ್ನ ಕೈ ಮಾಡ್ತಾರ ಮಗ? ಬಿಡು ಬಿಡು, ಇರ್ಲಕ್ ಬಿಡಪ್ಪ. ಎಟ್ಟೆ ಆದ್ರೂ ನಾನು ಸೊಸಿನೇ ಆಡಲಪ್ಪ, ನನ್ನ ಮೊಮ್ಮಕ್ಕಳೇ ಅವ. ಏನೋ ಒಂದು ಮಾತು ಅಂದಾರ ಬಿಡು, ಮತ್ತೆ ಯಾಕೆ ಸಿಟ್ಟು ಮಾಡ್ಕೊಂಡು ಹೊಡಿಲಾಕತ್ತಿ? ಬಿಡಪ್ಪ, ಬೇಡ, ಹೊಡಿಬೇಡಪ್ಪ ಯಪ್ಪ.
ನೋಡು ನೋಡಲಿ, ನೀವಿಟ್ಟೆಲ್ಲ ಮಾಡಿದ್ರು ನಮ್ಮವ್ವ ನಿಮ್ಮ ಪರವಾಗಿ ಮಾತಾಡ್ತಾಳ. ಯಾಕೆ ಹೊಡಿತಿ ಮೊಮ್ಮಕ್ಕಳಿಗೆ ಸೊಸಿಗೆ ಅಂತ ಕೇಳ್ತಾಳ. ಒಂದಿಟ್ಟು ಖಬರ್ ಇಟ್ಕೋ ನಮ್ಮ ಅವ್ವಂದು. ನಮ್ಮವ್ವ ಎಟ್ಟು ಒಳ್ಳೆ ಕೇಳ, ಎಟ್ಟು ಒಳ್ಳೆ ಗುಣ ನಮ್ಮ ಅವ್ವನ ಬಲ್ಲಿ, ಎಟ್ಟು ಸಮಾಧಾನ ಮನುಷ್ಯಾಳ ಅಂತೇಳಿ ತಿಳ್ಕೊ ಒಂದಿಟ್ಟು. ಸುಮ್ ಸುಮ್ಕ ನಮ್ಮ ಅವ್ವನ ಮ್ಯಾಗ ಇನ್ನೊಂದ್ಸರ್ತಿ ಏನಾರ ಹೇಳಿದ್ರಿ ಚಾಡಿ ಅಟ್ಟ ನಿಮ್ದು ಕತಿನ ಉಳ್ಸಂಗ ಇಲ್ಲ ನಿಮಗ. ಮನ್ಯಾಗ ಅವಾಗ ಗಂಟು ಮುಟ್ಟಿ ಕಟ್ಟಿ ಕೊಟ್ಟು ಬಿಡ್ತೀನಿ. ಹೊಂಡ್ಬೇಕು ನಿಮ್ಮ ಅವ್ವನ ಮನೆಗೆ ಸೀದಾ ಮಾತ್ಲಿ ನೀನು.
ಏ ಅಪ್ಪ ತಮ್ಮ, ಹಂಗ್ಯಾಕಂತೀಯೋ? ಬಿಡು, ಏನೋ ಆಗ್ಯದ ಬಿಡು.
ಇಲ್ಲ ಬೇ ಯವ್ವ, ನಿನಗೆ ಗೊತ್ತಿಲ್ಲ, ನೀ ಭಾಳ ಒಳ್ಳೆಕಿದ್ದಿ, ಅದಕ್ಕ ನೀ ಎಲ್ಲಾರನ್ನೂ ನಂಬಿ ಬಿಡ್ತಿದಿ. ಈಕಿ ಅಳಲೈಕಿ ಮಿಂಡ್ರಿ, ಭಾಳ ಭಾಳ ಮಿಂಡ್ರಿ ಅಳಿಕಿ. ಹ್ಞೂ ತಾ ಕೆಡದಲ್ಲ ಅಂತ ಹೇಳಿ ಮಕ್ಕಳಿಗೂ ಕೆಡಿಸ್ಲಕತ್ತ ಬಿಟ್ಟಾಳಿಕಿ.
ಆತ್ರಿ, ಇನ್ ಮುಂದೆ ಏನು ಮಾತಾಡಂಗಿಲ್ಲ ತಗೋರಿ. ನಾವು ಒಟ್ಟ ಏನು ಮಾತಾಡಂಗಿಲ್ರಿ, ಮನ್ಯಾಗ ಮಾತೇ ಆಡಂಗಿಲ್ರಿ ನಾವು. ನಾನು ನನ್ನ ಮಕ್ಕಳು ಸುಮ್ಮನೆ ಇರ್ತೀವ್ರಿ.
ಹ್ಞೂ, ಹಂಗ ಇರ್ಬೇಕು. ಎಲ್ಲರ ಬಾಲ ಬಿಚ್ಚದಿ ಕಟ್ ಮಾಡಿ ಒಗದ್ ಬಿಡ್ತೀನಿ ಅಷ್ಟ.
ಯವ್ವ ಹೇಳ, ಯವ್ವ ಕಂಬ್ಳು ಹೇಳ, ಇರ್ಲಕ್ಕೆ ಹೋಗಿ ಮುಖ ತಕ್ಕೋ ಯವ್ವ. ಅತ್ತೇನು ಹೋಗ್ ಮುಖ ತಕ್ಕೋ.
ಅಲ್ಲಿ ನಮ್ಮ ಅವ್ವನ ಕಾಲಿಗೆ ಬಿದ್ದು ಕ್ಷಮೆ ಕೇಳು, ತಪ್ಪಾಗ್ಯದ್ರಿ ಅತ್ತಿ ಅಂತ ಹೇಳಿ, ಇನ್ನೊಂದ್ಸಲ ಮಾಡಲ್ಲ ಹೇಳಿ ತಪ್ಪಾಯ್ತದ ಕೇಳ್ಕೊಂಡ್ ಕೇಸಿಂದ್ರ ಹೋಗು ಮನ್ಯಾಗ.
ಹ್ಞೂ ಆತ್ರಿ, ಹಂಗ ಮಾಡ್ತೀನಿ ರೀ. ಅತ್ತಿ, ನನ್ನ ತಪ್ಪಾಗ್ಯದ್ರಿ, ಕ್ಷಮಿಸಿ ಬಿಡ್ರಿ ಅತ್ತಿ. ಇನ್ನೊಂದ್ ಸರ್ತಿ ಹುಡುಗರು ಏನು ಮಾತಾಡ್ಬೇಡ ಅಂತೇಳಿ ನಾ ಹೇಳ್ತೀನಿ ರೀ ಅವ್ರಿಗೆ. ಅಯ್ಯ ಇಲ್ಲ ಬಿಡವ, ಹ್ಞೂ ಎಟ್ಟೆ ಆದ್ರೂ ಸಣ್ಣವಲ್ಲ, ಏನೋ ಒಂದು ಮಾತಾಡೋ ಬಿಡು, ಅದಕ್ಕೆ ಯಾಕಟ್ಟು? ಇವ ಶಂಕರು ಸಿಟ್ನವನ, ಅದಕ್ಕೆ ಹಂಗೆ ಮಾಡ್ಯಾನ ತಗೋ. ಹೋಗ್ ಹೋಗ್ ಒಳಗೆ ಹೋಗು.
ಯವ್ವ, ಇನ್ನೊಂದ್ಸಲ ಆಕಿ ಏನಾರ ಅಂದ್ಲಂದ್ರ ಸೀದಾ ಸಾಪ್ ನನ್ ಮುಂದೆ ಹೇಳು. ಅದೆಲ್ಲ ಬಿಟ್ಟು ಕೇಸಿಂದ್ರ ನೀ ಮನಿ ಬಿಟ್ಟು ಹೋಗ್ತೀನಿ ಅಂತಂದ್ರ ಏನ್ ಚಂದ ಕಾಣ್ತೈತಿ? ಹಾ, ನಿನ್ನ ಮನಿ ಅದ, ನೀ ಇರು, ಆಕಿ ಹೋಲಕ್ಕ ಬೇಕಾದ್ರ.
ನೋಡ್ ಬೇವ, ಅಣ್ಣಗ ನಿನ್ ಮ್ಯಾಲ ಎಷ್ಟು ಕಾಳಜಿ ಅದ ನೋಡು. ಆ ನೀನ ನೋಡು, ಸುಮ್ ಸುಮ್ಕಾನೆ ಅನ್ಸ್ತಿದಿ ಅಣ್ಣನ ಮುಂದೆ ಏನಾರ ಹೇಳಕ. ನೀ ಯಾಕೆ ಅನ್ಸ್ತಿದಿ? ಅವ್ರು ಏನ್ ಮಾಡ್ತಾರ ಅದನ್ನ ಹೇಳ್ಬೇಕು ನೀ.
ಅಲ್ಲ ಬೇವ, ನಿನ್ನ ಮನ್ಯಾಗ ನಿನ್ನ ಮಾತು ಕೇಳೋದ್ ಬಿಟ್ಟು ಯಾರ ಮಾತು ಕೇಳ್ತಾರ ಅವರು? ನೀ ಯಾಕೆ ಅಂಜ್ತಿದಿ? ನೀ ಏನ್ ಅಂಜ ಜರೂರತ್ತಿಲ್ಲ. ನೋಡಿಲ್ಲಿ, ನಿನಗೇನಾರ ಅಂದ್ರಲ್ಲ ಸೀದಾ ಸಾಪ್ ಮನಿ ಬಿಟ್ಟು ಹೊರಗೆ ಕಳಿಸ್ನಿ. ನಾ ಏನು ಕೇಳುದಿಲ್ಲ, ನಿನ್ನ ಮಾತ ಕೇಳುದ್ ನಾನು. ನೀ ಏನಂತಿ ಅದ ಈ ಮನ್ಯಾಗ ಅಟ್ಟ.
ಏಯಪ್ಪ, ಭಾಳ ಖುಷಿ ಆಯ್ತು ನೋಡಪ್ಪ ಯಪ್ಪ, ನನಗತ್ರ ಹಾಲು ಕುಡ್ದಟ್ಟು ಖುಷಿ ಆಯ್ತಪ್ಪ ಯಪ್ಪ. ನಿನ್ನ ಮಾತು ಕೇಳ್ಕೇಸಿಂದ್ರ ಇಂಥ ಮಗ ನನಗೆ ಹುಟ್ಟನಲ್ಲ ಯಪ್ಪ, ಅಟ್ಟ ಸಾಕು ಬಿಡು ನನಗೆ, ಇನ್ನೇನು ಬೇಡಪ್ಪ ಯಪ್ಪ ನನಗೆ ಈ ಜೀವನದಾಗ.
ಹ್ಞೂ, ಆತ ಆತ್ ತಗೋ. ಈಗ ಜರ ಊಟ ಗಿಟ ಮಾಡು ಏನು, ನಾನು ಹೊರಗೆ ಹೋಗಿ ಬರ್ತೀನಿ ಸ್ವಲ್ಪ.
ಆತಪ್ಪ ಆತು, ಹೋಗ್ಬಾ. ನಮ್ಮ ಅವ್ವಗ ಇಟ್ಟೆಲ್ಲ ಮಾಡಿರಲ್ಲ ನೀವು, ಒಂದಲ್ಲ ಒಂದಿನ ನಿಮಗೆ ದೇವರು ಶಿಕ್ಷೆ ಕೊಟ್ಟ ಕೊಡ್ತಾನ, ನೋಡ್ಕೋತೀರಿ ನೀವು. ನೋಡ್ದೆ ರಾಜವ್ವ, ನಿಮ್ಮ ಅಣ್ಣ ಹೆಂಗಂದ್ ಹೋದ? ಆ ಇನ್ನು ಮುಂದಕ್ಕೆ ಏನಾರ ಅವು ನಾಟಕ ಮಾಡಿಲ್ಲ ಅನ್ಕೋ, ಸೀದಾ ಹೊರಗೆ ಹಾಕ್ಸದ, ದಿನ ಹೊಡ್ಸದ ಆಕಿಗೆ. ಹೊಡಿಸಿ ಹೊಡಿಸಿ ಒಂದಿನ ಮನೆ ಬಿಟ್ಟು ಹೊರಗೆ ಕಳಿಸ್ಬಿಡಮು. ಆತ್ ತಗೋಬೆ, ಹಂಗ ಮಾಡಮಂತ. ಹಾ, ಹಂಗ ಅಣ್ಣಗ ಇನ್ನೊಂದು ಮದುವೆನೂ ಮಾಡ್ಬಿಡಮು. ಯಾಕಂದ್ರ ಬೇಕಲ್ಲ ಮನಿ ಕೆಲಸ ಮಾಡ್ಲಕ್ ಯಾರಾರ, ಇಲ್ಲಂದ್ರ ನಾನು ನೀನು ಮಾಡ್ಬೇಕಾಕೈತಿ ಮನಿ ಕೆಲಸ. ಹ್ಮ್ ಅಯ್ಯ, ಹಂಗಂತಿದಿ? ಹ್ಞೂ ಬೇ, ಇಲ್ಲಂದ್ರ ಯಾರು ಕೆಲಸ ಮಾಡ್ತಾರ? ಇವಾಗ ಅವ್ರ ಮೂವರು ವರ ಅವ್ರ ಅವ್ವಳ ನಾಲ್ಕು ಮಂದಿ ಸೇರ್ಕಿಸಿಂದ್ರ ಮನಿದೆಲ್ಲ ಕೆಲಸ ಮಾಡ್ತಾರ, ನಾವ್ ಆರಾಮಿದೀವಿ. ಅವ್ರು ಹೋದ್ರಂದ್ರ ಮತ್ತೆ ಯಾರು ಮಾಡ್ತಾರ? ಅದಕ್ಕ ಆಕೆಗೆ ಮನಿಗೆ ಬಿಟ್ಟು ಕಳ್ಸಿದ್ರ ಅಣ್ಣಗೆ ಇನ್ನೊಂದು ಮದುವೆ ಮಾಡ್ಬೇಕು. ಇಲ್ಲ ಬ್ಯಾಡವಾ ಮದುವೆ ಮಾಡೋದಂದ್ರ ಇವ್ರಗ ಹಂಗ ಅಂಜಿಕಿನಾಗ ಇಟ್ಕೊಂಡು ಇರಮಂತ. ಆತು ಬಿಡು, ಹಂಗ ಮಾಡಮ್. ಮತ್ತ ಅಂದಂಗ ನಿಮ್ಮ ಅಕ್ಕದವ್ರಿಗೆ ಇಬ್ಬರಿಗೆ ಫೋನಾರ ಮಾಡ, ಬಂದರ ಬರ್ಲಿ. ಎಷ್ಟು ದಿನ ಆಯ್ತು ಬಂದೇ ಇಲ್ಲ ಒಟ್ಟ. ಆತ್ ತಗೋ, ಮಾಡ್ತೀನಂತ, ಫೋನ್ ಮಾಡ್ತೀನಿ. ಅವರು ಹುಡುಗರು ಪರೀಕ್ಷೆ ಇದ್ದು ಅಂತ ಪರೀಕ್ಷೆ ಮುಗ್ದಿರ್ಬೇಕು, ಮತ್ತೆ ಬರ್ತಾರ ನೋಡಮಂತು.